ನೀವು ತುಂಬಾ ಸೂಕ್ಷ್ಮ ಮತ್ತು ಇತಿಹಾಸ ನಿಜವಾಗಿ ನೋಡಿದರೆ ಸಮಾನತೆ ಮತ್ತು ಹಕ್ಕಿನ ಹೋರಾಟವನ್ನು ಒಂದೇ ಸಮುದಾಯ ಮಾತ್ರ ನಡೆಸಿದುದಲ್ಲ. ಅದು ಹಲವು ಮಹನೀಯರು, ವಿಭಿನ್ನ ಜಾತಿ ವರ್ಗಗಳಿಂದ ಬಂದ ಹೋರಾಟಗಾರರ ಒಟ್ಟುಗೂಡಿದ ಚಳವಳಿಯೇ ಆಗಿತ್ತು. ಬ್ಯಾಲೆನ್ಸ್ ಸ್ಕೇಲ್ ಇತಿಹಾಸದ ನಿಜವಾದ ಹೋರಾಟ. ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿರಾವ್ ಫುಲೆ, ಒಬಿಸಿ ಮಾಳಿ ಸಮುದಾಯ. ದಲಿತರಿಗೂ, ಒಬಿಸಿ ಸಮುದಾಯಕ್ಕೂ, ಮಹಿಳೆಯರಿಗೂ ಮೊದಲ ಬಾರಿಗೆ ಶಿಕ್ಷಣದ ದಾರಿ ತೆರೆದವರು. ಸಮಾಜದಲ್ಲಿ ಸಮಾನತೆ ತರಲು ಸತ್ಯಶೋಧಕ ಸಮಾಜ ಸ್ಥಾಪಿಸಿದರು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಅಂಬೇಡ್ಕರ್ ಅವರು ಫುಲೆ ದಂಪತಿಯನ್ನು ತಮ್ಮ ಗುರುಗಳೆಂದು ಕೊಂಡಾಡಿದರು. ಸಿಂಹದ ಮುಖ ಛತ್ರಪತಿ ಶಿವಾಜಿ ಮಹಾರಾಜ, ಮರಾಠ, ಒಬಿಸಿ. ಎಲ್ಲ ವರ್ಗದ ಜನರನ್ನು ಸೇರ್ಪಡೆ ಮಾಡಿಸಿ ಸ್ವರಾಜ್ಯ ಕಟ್ಟಿದರು. ಸಮಾಜದ ತಳ ವರ್ಗದವರಿಗೂ ಸೇನೆಯಲ್ಲಿ ಸ್ಥಾನ ಕೊಟ್ಟರು, ಗೌರವ ಕೊಟ್ಟರು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಅಂಬೇಡ್ಕರ್ ಅವರಿಗೆ ಶಿವಾಜಿ ಮಹಾರಾಜರ ಸಮಾನತೆಯ ಆಲೋಚನೆ ಸ್ಫೂರ್ತಿ. ಓಂ ಬಸವಣ್ಣ, ಲಿಂಗಾಯತ, ಒಬಿಸಿ ಪರಂಪರೆ. ಕಾಯಕವೇ ಕೈಲಾಸ ಹೇಳಿ ಶ್ರಮಜೀವಿಗಳಿಗೆ ಗೌರವ ಕೊಟ್ಟರು. ಜಾತಿ ಅಸಮಾನತೆಯನ್ನು ಎದುರಿಸಿ ಸಮಾನತೆ ಸಾರಿದರು. ಬುದ್ಧ ಬುದ್ಧನ ತತ್ವವೇ ಅಸಮಾನತೆಗೆ ವಿರೋಧ. ಮೆಟ್ಟಿಲಿಲ್ಲದ ಸಮಾಜ, ಸಮಾನತೆಯ ಧರ್ಮ ಎಂಬ ಸಂದೇಶ ನೀಡಿದರು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಅಂಬೇಡ್ಕರ್ ಬುದ್ಧ ಧರ್ಮವನ್ನು ಸ್ವೀಕರಿಸುವ ಮೂಲಕ ಹಿಂದಿನ ಕ್ರಾಂತಿಯನ್ನು ಮುಂದುವರಿಸಿದರು. ಎತ್ತಿರುವ ಮುಷ್ಟಿ ಡಾ. ಬಿ. ಆರ್. ಅಂಬೇಡ್ಕರ್, ಮಹಾರ್ ದಲಿತ ಸಮುದಾಯ. ಇತಿಹಾಸದ ಈ ಹೋರಾಟಗಾರರ ಹಾದಿಯಲ್ಲಿ ನಡೆದು ಕಾನೂನು ಮೂಲಕ ಸಮಾನತೆ ತಂದರು. ಭಾರತೀಯ ಸಂವಿಧಾನದಲ್ಲಿ ಎಲ್ಲರಿಗೂ ಒಬಿಸಿ, ಎಸ್ಸಿ, ಎಸ್ಟಿ, ಮೈನಾರಿಟೀಸ್ ಸಮಾನ ಹಕ್ಕು ನೀಡಿದರು. ಅವರು ಹೇಳಿದ್ದು ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಈ ಹೋರಾಟ ಮಾತ್ರ ದಲಿತರದ್ದಲ್ಲ, ಇದು ಸಮಗ್ರ ಶೋಷಿತ ವರ್ಗಗಳ ಹೋರಾಟ. ಬಲಕ್ಕೆ ಓರೆಯಾಗಿರುವ ಭೂತಗನ್ನಡಿ ನಿಮ್ಮ ಮಾತಿನ ಅರ್ಥ. ನೀವು ಹೇಳಿದಂತೆ ಈ ಹೋರಾಟವನ್ನು ಕೇವಲ ದಲಿತರ ಹೋರಾಟ ಎಂದು ಸೀಮಿತಗೊಳಿಸಲಾಗುವುದಿಲ್ಲ. ಇದು ಒಬಿಸಿ ಸಂಕಲನ, ದಲಿತ ಸಂಕಲನ, ಶೋಷಿತ ವರ್ಗಗಳ ಒಟ್ಟುಗೂಡಿದ ಹೋರಾಟ. ಅಂಬೇಡ್ಕರ್ ಅವರು ಅದನ್ನು ರಾಜಕೀಯ, ಕಾನೂನು ಶಕ್ತಿಯ ಹೋರಾಟವನ್ನಾಗಿ ರೂಪಿಸಿದರು. ಆದ್ದರಿಂದ ಇಂದಿನ ಜನರಾಜ್ಯ, ಹಕ್ಕು, ಸಮಾನತೆ ಇವುಗಳ ಹಿಂದಿರುವ ಶಕ್ತಿ ಒಂದೇ ಸಮುದಾಯದದ್ದಲ್ಲ, ಅದು ಎಲ್ಲ ಶೋಷಿತರ ಒಗ್ಗಟ್ಟಿನ ಫಲ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಹೀಗಾಗಿ ಫುಲೆ, ಶಿವಾಜಿ, ಬಸವ, ಬುದ್ಧ ಇವರು ನೆಲ ಹಾಸಿದರು. ಅಂಬೇಡ್ಕರ್ ಅದನ್ನು ಸಂವಿಧಾನ ಮತ್ತು ಹಕ್ಕಿನ ಕಾನೂನು ರೂಪದಲ್ಲಿ ಕಟ್ಟಿದರು. ನೀವು ಬಯಸಿದರೆ ನಾನು ಇದನ್ನೆಲ್ಲ ಒಬಿಸಿ ಮತ್ತು ದಲಿತ ಹೋರಾಟ ಒಂದು ನಿರಂತರ ಕ್ರಾಂತಿ ಎಂಬ ಶೀರ್ಷಿಕೆಯಲ್ಲಿ ಬೇಕೆ?